ಕಾರ್ಪೊರೇಟ್ ಸಂಸ್ಥೆಗಳ ಅನುಕೂಲಕ್ಕಾಗಿ ಕೇಂದ್ರ ಸರ್ಕಾರ ರೂಪಿಸಿರುವ ಕಾರ್ಮಿಕ ವಿರೋಧಿ 4 ಸಂಹಿತೆಗಳನ್ನು ರದ್ದುಪಡಿಸಬೇಕೆಂದು ಒತ್ತಾಯಿಸಿ ಮತ್ತು ಕೆಲಸದ ಅವಧಿಯನ್ನು 12 ಗಂಟೆಗೆ ವಿಸ್ತರಣೆ ಮಾಡಿರುವ ಕ್ರಮವನ್ನು ವಿರೋಧಿಸಿ ಮೇ 20ರಂದು ನಡೆಯುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಬೆಂಬಲವಾಗಿ ಕೊಡಗು ಜಿಲ್ಲೆಯಲ್ಲೂ ಪ್ರತಿಭಟನೆ ನಡೆಯಲಿದೆ ಎಂದು ಸಿಐಟಿಯು ಸಂಘಟನೆಯ ಜಿಲ್ಲಾಧ್ಯಕ್ಷ ಪಿಆರ್ ಭರತ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಕುಶಾಲನಗರ ಮತ್ತು ವಿರಾಜಪೇಟೆಯಲ್ಲಿ ಪ್ರತಿಭಟನೆ ನಡೆಯಲಿದ್ದು, Centre of Indian Trade Unions ಕಾರ್ಮಿಕ ಸಂಘಟನೆಯಲ್ಲಿ ಸಂಯೋಜನೆಗೊಂಡಿರುವ ಎಲ್ಲ ಸಂಘಟನೆಗಳು ಪಾಲ್ಗೊಳ್ಳಲಿವೆ ಎಂದರು.
ಕಾರ್ಯದರ್ಶಿಗಳು ಈ ಹೋರಾಟದ ವಿಷಯದ ಬಗ್ಗೆ ತಮ್ಮ ಗಮನವನ್ನು ಸೆಳೆದಿದ್ದಾರೆ. ಬಹಳ ಮುಖ್ಯವಾಗಿ ದೇಶದಲ್ಲಿ ಎಲ್ಲ ದುಡಿಯುವ ಕಾರ್ಮಿಕರು ಒಟ್ಟಾರೆ ಸೇರಿಕೊಂಡಿರ್ತಕ್ಕಂತಹ ಒಂದು ಅಖಿಲ ಭಾರತ ಮುಷ್ಕರ ನಡೀತಾ ಇದೆ. ಇದು 22ನೇ ಅಖಿಲ ಭಾರತ ಮುಷ್ಕರ ನಡೀತಾ ಇದೆ. ಈ ಹಿಂದೆಯೂ ಕೂಡ ಇದ್ದಂತಹ ಸರ್ಕಾರಗಳ ವಿರುದ್ಧ ಅವರು ತರ್ತಾ ಇರತಕ್ಕಂತಹ ಕಾರ್ಮಿಕ ವಿರೋಧಿ ನೀತಿಗಳನ್ನ ವಿರೋಧಿಸಿಕೊಂಡು ಹಲವಾರು ಹೋರಾಟಗಳು ನಡೆದಿವೆ. ಇವತ್ತು ಕಾರ್ಮಿಕರು ಬೀದಿಗೆ ಇಳಿಯದಿದ್ದರೆ ಕಾರ್ಮಿಕ ವರ್ಗ ಉಳಿಯುವುದೇ ಇಲ್ಲ ಅನ್ನತಕ್ಕಂಥ ರೀತಿಯ ಒಂದು ಸಂಕಷ್ಟಕ್ಕೆ ಇವತ್ತು ಆಳುವ ಪ್ರಭುತ್ವ ಸರ್ಕಾರಗಳು ಕಾರ್ಮಿಕರನ್ನ ತಂದೊಡ್ಡಿದ್ದಾರೆ ಅನ್ನತಕ್ಕಂಥದ್ದೇ ಬಹಳ ಮುಖ್ಯವಾಗಿರತಕ್ಕಂಥ ವಿಷಯ. ಬ್ರಿಟಿಷರ ಕಾಲದಲ್ಲಿ ಬಹುಶಃ ಈಗ ಇರತಕ್ಕಂತಹ ಸರ್ಕಾರಗಳು ಕೊಟ್ಟಿರತಕ್ಕಂತಹ ಕೊಡುಗೆ ಎಲ್ಲ ಕಾರ್ಮಿಕ ಕಾನೂನುಗಳು 29 ರೀತಿಯ ಕಾರ್ಮಿಕರ ಮಹತ್ವವಾಗಿರ್ತಕ್ಕಂಥ ಕಾನೂನುಗಳೇನಿದೆ, ಅದು ಕನಿಷ್ಠ ವೇತನ ಇರ್ಬೋದು, PF ಇರ್ಬೋದು, ESI ಇರ್ಬೋದು, ರಜಾ ದಿನಗಳಿರ್ಬೋದು, 8 ಗಂಟೆಗಳ ಕಾಲದ ದುಡಿಮೆ ಅನ್ನತಕ್ಕಂಥದ್ದು ಇರ್ಬೋದು. ಹೀಗೆ 29 ಕಾರ್ಮಿಕರಿಗೆ ಬದುಕಲಿಕ್ಕೆ, ಕಾರ್ಮಿಕರ ಜೀವನಕ್ಕೆ ಉತ್ತಮವಾಗಿರ್ತಕ್ಕಂಥ ಕಾನೂನುಗಳನ್ನ ಬ್ರಿಟಿಷರ ಕಾಲಘಟ್ಟದ ಒಳಗಡೆ ಕಾರ್ಮಿಕ ವರ್ಗದ ಹೋರಾಟದ ಮುಖಾಂತರ ಪಡ್ಕೊಂಡಿರ್ತಕ್ಕಂತಹ ಕಾರ್ಮಿಕ ಕಾನೂನುಗಳೇನಿತ್ತು, ಆ ಕಾರ್ಮಿಕ ಕಾನೂನುಗಳನ್ನೆಲ್ಲವನ್ನು ಕೂಡ ಗಾಳಿಗೆ ತೂರುವುದರ ಮುಖಾಂತರ ಇವತ್ತು ಅಧಿಕಾರ ನಡೆಸ್ತಾ ಇರತಕ್ಕಂತಹ ನರೇಂದ್ರ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ಏನಿದೆಯೋ ಅವರಿವತ್ತು ಇಡೀ ಕಾರ್ಮಿಕ ವರ್ಗದ 29 ಕಾನೂನುಗಳನ್ನ ಮೊಟಕು ಮಾಡಿ ಅದನ್ನ 4 ಕೋನಗಳಾಗಿ ವಿಭಜಿಸಿ ಇವತ್ತು ಆ ಕಾರ್ಮಿಕರ ಎಲ್ಲ ಹಕ್ಕುಗಳನ್ನು, ಅಂದ್ರೆ ಕಾರ್ಮಿಕರಿಗೆ ಯಾವ ರೀತಿಯಲ್ಲಿ ಚೌಕಾಸಿ ಮಾಡ್ಲಿಕ್ಕಿರತಕ್ಕಂಥ ಅವಕಾಶಗಳಿತ್ತು, ಕಾರ್ಮಿಕರಿಗೆ ಕಾನೂನು ಮುಖಾಂತರ ತನ್ನ ನ್ಯಾಯವನ್ನ ಪಡೆಯಲಿಕ್ಕಿರತಕ್ಕಂಥ ಏನು ಅವಕಾಶಗಳಿತ್ತು, ಅವೆಲ್ಲವನ್ನ ಕಿತ್ತಾಕಿ ಅಲ್ಲಿಲ್ಲದ ಹಾವಿನ ರೀತಿಯಲ್ಲಿರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ಇವತ್ತು ತಂದೊಡ್ಲಿಕ್ಕೆ ಈ ಸರ್ಕಾರ ಕೆಲಸ ಮಾಡ್ತಾ ಇದೆ. ಅದು ಯಾರ ಪರವಾಗಿ? ದೇಶದಲ್ಲಿ ದುಡಿತಾ ಇರತಕ್ಕಂಥ ದುಡಿಮೆಗಾರ, ಈ ದೇಶದ ಸಂಪತ್ತನ್ನ ಸೃಷ್ಟಿ ಮಾಡತಕ್ಕಂಥವನು ಯಾರು ಅಂದ್ರೆ ಈ ದೇಶದ ದುಡಿಯುವ ಕಾರ್ಮಿಕ. ಎಲ್ಲ ರಂಗದಲ್ಲೂ ಕೂಡ ಈ ದೇಶದ ಆರ್ಥಿಕ ಮೂಲವನ್ನ ವೃದ್ಧಿಸತಕ್ಕಂಥದ್ದು ಯಾರು ಅಂದ್ರೆ ಅದು ಕೂಡ ಕಾರ್ಮಿಕರೇ. ಅಂದ್ರೆ ಇಡೀ ದೇಶದ ಬೆಳವಣಿಗೆಯಲ್ಲಿ ಮುಂಚೂಣಿ ಪಾತ್ರದಲ್ಲಿರ್ತಕ್ಕಂತಹ ಈ ದೇಶದ ಸುಮಾರು 40-50 ಕೋಟಿ ಏನು ದುಡಿಯುವ ವರ್ಗ ಇದೆ, ಆ ದುಡಿಯುವ ವರ್ಗ ಈ ದೇಶವನ್ನ ಕಟ್ಟಬಲ್ಲಂತಹ ಶಕ್ತಿಗಳೇನಿದಾರೋ ಅವುಗಳು ಇವತ್ತು ಅವರನ್ನ ಅವರ ಕಾನೂನುಗಳನ್ನ ತಿದ್ದುಪಡಿ ಮಾಡಿ ಅದನ್ನ ಇವತ್ತಿನ ಕಾರ್ಪೊರೇಟ್ಗಳ ಪರವಾಗಿ, ಅಂದ್ರೆ ಈ ದೇಶದ ಅದಾನಿಯಂತಹ, ಅಂಬಾನಿಯಂತಹ, ಟಾಟಾದಂತಹ ಅತ್ಯುನ್ನತವಾಗಿರತಕ್ಕಂತಹ ಜಗತ್ತಿನ ಶ್ರೀಮಂತರಲ್ಲಿ ಶ್ರೀಮಂತರಾಗಿರತಕ್ಕಂಥ ಕಾರ್ಪೊರೇಟ್ಗಳ ಆಸ್ತಿಯನ್ನ ಹೆಚ್ಚಿಸುವುದಕ್ಕಾಗಿ ಈ ದೇಶದಲ್ಲಿರ್ತಕ್ಕಂತಹ ಯಾವ ದುಡಿಯುವ ವರ್ಗ ಇದೆ ಅವರ ರಕ್ತವನ್ನ ಹೀರ್ಲಿಕ್ಕಿರ್ತಕ್ಕಂಥ ಕೆಲಸವನ್ನ ಇವತ್ತು ನರೇಂದ್ರ ಮೋದಿ ಸರ್ಕಾರ ಮಾಡ್ತಾ ಇದೆ ಅನ್ನತಕ್ಕಂಥದ್ದು. ಇವತ್ತು ಈ 4 ಕೋಡ್ಗಳಾಗಿ ಇದನ್ನ ವಿಭಜಿಸುವಾಗ ಅದರಲ್ಲಿ ಬರ್ತಾ ಇರತಕ್ಕಂಥ ಅಂಶಗಳು ಕಾರ್ಮಿಕರಿಗೆ ಎಷ್ಟು ಅಪಾಯ ಇದೆ ನೀವಾಗಲೇ ಹೇಳಿದ್ರು. ಮೇ ದಿನಾಚರಣೆ ಅಂತಕ್ಕಂಥದ್ದು ಇವತ್ತು ಜಗತ್ತಿನ ಒಳಗಡೆ ಕಾರ್ಮಿಕರ ಆಚರಣೆ ಮಾಡತಕ್ಕಂಥದ್ದು ನಮ್ಗೆ ಗೊತ್ತಿದೆ, ನಿಮ್ಗೆ ಗೊತ್ತಿದೆ. ಬೆಲೆ ಏರಿಕೆ ನೋಡ್ತಾ ಇದ್ದೀವಿ, ಕಾರ್ಮಿಕರ ವೇತನಕ್ಕೆ ಹೆಚ್ಚಳ ಆಗ್ತಕ್ಕಂಥ ಯಾವುದೇ ಸಂದರ್ಭಗಳು ಕಾಣ್ತಾ ಇಲ್ಲ. ಕಾರ್ಮಿಕರ ವೇತನಗಳನ್ನು ಹೆಚ್ಚಿಸಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ದಿನಕ್ಕೆ 36,000 ತಿಂಗಳಿಗೆ ವೇತನ ಬೇಕು ಅನ್ನತಕ್ಕಂಥ ಹೋರಾಟ ಮಾಡ್ತಾ ಇದ್ರೆ, ಕಾರ್ಮಿಕ ಕಾನೂನು ತಿದ್ದುಪಡಿಯಲ್ಲಿ ಏನ್ ಹೇಳ್ತಾ ಇದೆ ಕೇಂದ್ರ ಸರ್ಕಾರ ಅಂತ ಹೇಳಿದ್ರೆ 180 ರೂಪಾಯಿ ಕನಿಷ್ಠ ವೇತನವನ್ನು, ಅಂದ್ರೆ ಈಗ ಕೊಡ್ತಾ ಇರತಕ್ಕಂಥ ವೇತನವೇ ಜಾಸ್ತಿ ಇದೆ, ಇದರಿಂದ ಮಾಲೀಕರಿಗೆ ಸಂಕಷ್ಟ ಆಗ್ತಾ ಇದೆ ಅನ್ನತಕ್ಕಂಥ ರೀತಿಯಲ್ಲಿ ಸರ್ಕಾರ ಹೇಳತಕ್ಕಂಥ ಒಂದು ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಬದುಕಲಿಕ್ಕೆ, ಅಂದ್ರೆ ಬೆಲೆ ಏರಿಕೆಯನ್ನ ನಿಯಂತ್ರಣ ಮಾಡ್ಲಿಕ್ಕಿರತಕ್ಕಂಥ ಯಾವುದೇ ರೀತಿಯ ಕೆಲಸಗಳನ್ನು ಸರ್ಕಾರ ಮಾಡ್ತಾ ಇಲ್ಲ. ಪ್ರತಿ ವಸ್ತುಗಳ ಬೆಲೆ ಇವತ್ತು ಗಗನಕ್ಕೇರ್ತಾ ಇದೆ. ಕೊಂಡುಕೊಳ್ಳತಕ್ಕಂಥ ವಸ್ತುಗಳನ್ನೆಲ್ಲವನ್ನು ಕೂಡ ಕಾಳಸಂತಕೋರರಿಗೆ ಬಿಟ್ಕೊಟ್ಬಿಟ್ಟಿದ್ದಾರೆ. ಬೆಲೆಯನ್ನು ವಿಪರೀತವಾಗಿ ಏರಿಕೆ ಮಾಡ್ತಂದ್ರೆ ಕೂಲಿ ಬಹಳ ಕಡಿಮೆ ಇದೆ ಅಂತ ಹೇಳಿದ್ರೆ ಮನುಷ್ಯರ ಬದುಕು, ಕಾರ್ಮಿಕರ ಬದುಕು ಯಾವ ರೀತಿಯಲ್ಲಿ ಮುಂದಕ್ಕೆ ಹೋಗ್ತದೆ ಅಂತಕ್ಕಂದ್ರೆ ಬದುಕ್ತಾ ಇದ್ದಾರೆ, ಯಾವೋ ಬದುಕ್ತಾ ಇದ್ದಾರೆ, ಯಾವುದೋ ಒಂದು ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಅರೆ ಹೊಟ್ಟೆಯ ಒಳಗಡೆ ಬದುಕುವ ಪರಿಸ್ಥಿತಿ ಇವತ್ತು ನಮ್ಮ ದೇಶದ ಒಳಗಡೆ ಕಾರ್ಮಿಕ ವರ್ಗ ಎದುರಿಸ್ತಾ ಇರತಕ್ಕಂಥದ್ದು. ಹಸಿವಿನ ಮಾತ್ರ ಅಲ್ಲ, ಇರ್ಲಿಕ್ಕೆ ಸೂರಿಲ್ಲದಿರತಕ್ಕಂತಹ ಪರಿಸ್ಥಿತಿಗಳು, ಅಂದ್ರೆ ಅತ್ಯಂತ ದಟ್ಟ ದಾರಿದ್ರ್ಯಕ್ಕೆ ಕಾರ್ಮಿಕರು ಹೋಗ್ತಾ ಇದ್ದಾರೆ. ಈ ದೇಶದ ಜಗತ್ತಿನ ಕಾರ್ಮಿಕರು ಅತಿ ಶ್ರೀಮಂತರಾಗ್ತಾ ಇದ್ದಾರೆ ಒಂದು ಕಡೆ, ಇನ್ನೊಂದು ಕಡೆ ಕಾರ್ಮಿಕ ವರ್ಗ ಇನ್ನಷ್ಟು ರೀತಿಯಲ್ಲಿರ್ತಕ್ಕಂಥ ತುಳಿತಕ್ಕೊಳಪಡ್ತಾ ಇದ್ದಾರೆ, ಇನ್ನಷ್ಟು ಬಡತನದ ಬೇಗೆಯಲ್ಲಿ ಬದುಕುವಂತಹ ಒಂದು ಪರಿಸ್ಥಿತಿಗೆ ಇವತ್ತು ಕೇಂದ್ರ ಸರ್ಕಾರ ಹೊರಟಿದೆ. ಅದು ಚಾಟಿ ಏಟ್ನಲ್ಲಿ ಕೆಲಸ ಮಾಡತಕ್ಕಂಥ ಕಾಲಘಟ್ಟದಿಂದ ಕಾರ್ಮಿಕ ವರ್ಗದ ಹೋರಾಟಗಳು ಜಗತ್ತಿನಾದ್ಯಂತ ನಡೆದಿರತಕ್ಕಂಥ ಪರಿಣಾಮ 8 ಗಂಟೆಗಳ ಕಾಲದ ದುಡಿಮೆ ಅನ್ನತಕ್ಕಂಥ ತರಲಿಕ್ಕೆ ಸಾಧ್ಯ ಆಗಿದೆ. 8 ಗಂಟೆ ವಿಶ್ರಾಂತಿ, 8 ಗಂಟೆ ನಿದ್ರೆ. ಅದು ಇವತ್ತು ಈ ಸರ್ಕಾರ ಇವತ್ತು ಏನ್ ಮಾಡ್ತಾ ಇದೆ ಅಂದ್ರೆ ಕಾರ್ಪೊರೇಟ್ಗಳ ಲಾಭವನ್ನು ಹೆಚ್ಚಿಸುವುದಕ್ಕಾಗಿ 8 ಗಂಟೆಯನ್ನ 12 ಗಂಟೆ ಕಾಲ ದುಡಿಮೆ ಮಾಡಬೇಕು ಅನ್ನತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ಆದೇಶವನ್ನ ಇವತ್ತು ಈ 4 ಕೋನ್ಗಳಾಗಿ ವಿಂಗಡಿಸಿ ಅದರಲ್ಲಿ ಇವತ್ತು ಬದಲಾವಣೆಗೆ ತರ್ತಾರೆ. PF 10% ಸರ್ಕಾರ ಏನು, ಸರ್ಕಾರ ಇರ್ಬೋದು ಅಥವಾ ಆಡಳಿತ ಮಂಡಳಿ ಇರ್ಬೋದು, ಕಾರ್ಖಾನೆ ಒಡೆಯ ಇರ್ಬೋದು, ಎಸ್ಟೇಟ್ ಓನರ್ ಕೊಡಬೇಕು 12% ಈ ರೀತಿ ಇದ್ದಂಥದ್ದನ್ನು ಇವತ್ತು PF ಕೇಳಲಿಕ್ಕೆ ಅವಕಾಶಗಳಿಲ್ಲ. ಮಾಲೀಕ ಕೊಟ್ರೆ ತಗೋ, ಬೋನಸ್ ಮಾಲೀಕ ಕೊಟ್ರೆ ತಗೋ, ನಿರ್ಬಂಧ ಮಾಡತಕ್ಕಂಥ ಅವಕಾಶಗಳು ಇಲ್ಲ ಅನ್ನತಕ್ಕಂಥ ರೀತಿಯಲ್ಲಿ ಇವತ್ತು ಈ ಅಪಾಯಕಾರಿಯಾಗಿರ್ತಕ್ಕಂಥ ಏನು 4 ಕೋಡ್ಗಳಾಗಿ ಇದನ್ನು ವಿಂಗಡಿಸಿದ್ದಾರೆ. ಇದು ಬಹಳ ಮುಂದಿನ ದಿನಗಳಲ್ಲಿ ಕಾರ್ಮಿಕ ವರ್ಗದ ಮೇಲೆ ಅತ್ಯಂತ ದೊಡ್ಡ ರೀತಿಯಲ್ಲಿರ್ತಕ್ಕಂಥ ದಾಳಿ ನಡೆಸಲಿಕ್ಕೆ, ಅಂದ್ರೆ ಎಲ್ಲವೂ ಹೋಗ್ಲಿ, ಸಂಘಟನೆ ಮಾಡ್ಲಿಕ್ಕೆ ಅವಕಾಶಗಳಿಲ್ಲ ಅಂತ. ಸಂಘಟನೆ ಮಾಡ್ಲಿಕ್ಕೆ 100 ಜನ ಇದ್ರೆ ಸಂಘ ಕಟ್ಟಿ ತಮ್ಮ ಹಕ್ಕನ್ನ ಕೇಳುವ ಅಧಿಕಾರ ಇದ್ದಂಥದ್ದು ಕಾರ್ಮಿಕ ಕಾನೂನು. ಇವತ್ತೇನಾಗ್ತದೆ ಅಂದ್ರೆ 300 ಜನ ಇರಬೇಕು ಕಂಪಲ್ಸರಿ, ಆದ್ರೆ ಮಾತ್ರನೇ ಸಂಘ. ಅಂದ್ರೆ 100 ಜನ ಇರತಕ್ಕಂಥ ಈ ಕಾರ್ಖಾನೆಗಳಲ್ಲಿ, ಕಾಫಿ ತೋಟಗಳಲ್ಲಿ, ಬೇರೆ ಯಾವ್ದಾದ್ರು ರಂಗಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವನು ಸಂಘ ಕಟ್ಟಲಿಕ್ಕೆ ಅವಕಾಶಗಳಿಲ್ಲ ಅವನಿಗೆ. ಸಂಘ ಕಟ್ಟಲಿಲ್ಲ ಅಂತಂದ್ರೆ ಇವರ ದಬ್ಬಾಳಿಕೆಗೆ ಒಳಪಟ್ಟು ಕಾರ್ಮಿಕ ವರ್ಗ ಜೀತದೊಳಕ್ಕೆ.
ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಸಿ ಸಾಬು ಮಾತನಾಡಿ, ರಾಷ್ಟ್ರದ 14ಕ್ಕೂ ಹೆಚ್ಚು ಕಾರ್ಮಿಕ ಸಂಘಟನೆಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಿವೆ ಎಂದರು.
ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. CITU ಸೇರಿದಂತೆ 14 ರಾಷ್ಟ್ರೀಯ ಕಾರ್ಮಿಕ ಸಂಘಟನೆಗಳು ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿಯಾಗಿರುವಂಥ ನೀತಿಗಳು, ಅಂದರೆ ಕಳೆದ ಸ್ವಾತಂತ್ರ್ಯ ನಮಗೆ ಸಿಗೋದಕ್ಕಿಂತ ಮೊದಲು 29 ಕಾರ್ಮಿಕರ ಕಾನೂನುಗಳನ್ನು ಕೇಂದ್ರ ಸರ್ಕಾರ 4 ಕೋಡ್ಗಳಾಗಿ ಅದನ್ನು ಪರಿವರ್ತನೆ ಮಾಡಿ ಸಂಘಟಿತ ಮತ್ತು ಅಸಂಘಟಿತ ವಲಯದಲ್ಲಿ ದುಡಿಯುತ್ತಾ ಇರುವ ಕಾರ್ಮಿಕರಿಗೆ ದೊಡ್ಡ ರೀತಿಯಲ್ಲಿರುವಂಥ ಸಂಕಷ್ಟವನ್ನು ತಂದಿದ್ದಾರೆ. ನಮ್ಮ ಮುಖ್ಯವಾಗಿರುವಂಥ ಬೇಡಿಕೆಗಳು ಈ ಕಾರ್ಮಿಕ ಕಾನೂನುಗಳನ್ನು 29 ಕಾರ್ಮಿಕ ಕಾನೂನನ್ನು 4 ಕೋಡ್ಗಳಾಗಿ ಪರಿವರ್ತನೆ ಮಾಡಿ ಕಾರ್ಮಿಕರನ್ನು ಒಂದು ಗುಲಾಮರನ್ನಾಗುವ ರೀತಿಯಲ್ಲಿ ದುಡಿಸುತ್ತಾ ಇರುವಂಥ ಕೇಂದ್ರ ಸರ್ಕಾರದ ನೀತಿಗಳನ್ನು ವಿರೋಧಿಸಿ ಮೇ 20ನೇ ತಾರೀಕು ದೇಶಾದ್ಯಂತ ಎಲ್ಲ ಕಾರ್ಮಿಕ ಸಂಘಟನೆಗಳು ಸೇರಿ ಕೇಂದ್ರ ಸರ್ಕಾರದ ಈ ನೀತಿಗಳ ವಿರುದ್ಧವಾಗಿ, ಅದೇ ರೀತಿಯಲ್ಲಿ ಈಗಾಗಲೇ ನಮಗೆ ನಮ್ಮ ಮುಂದೆ ಇಲ್ಲಿ ಚರ್ಚೆಗಳು ಬಂದಿದೆ. ಕಾರ್ಮಿಕರು ಈಗಾಗಲೇ ನಾವು 8 ಗಂಟೆಗಳ ಕಾಲ ದುಡಿತಾ ಇರೋದು, ಹಲವಾರು ಹೋರಾಟದ ಭಾಗವಾಗಿ ನಾವು ಅದನ್ನು ಪಡ್ಕೊಂಡಿರೋದು. 8 ಗಂಟೆಗಳ ಕಾಲ ದುಡಿಮೆ, 8 ಗಂಟೆಗಳ ಮನರಂಜನೆ ಕೆಲಸ, ಅದು ನಾವು ನಿಮಗೆಲ್ಲ ಗೊತ್ತಿರುವಂಥದ್ದು. ನಮ್ಮ ಮೇ ದಿನಾಚರಣೆ, ಮೇ ಕಾರ್ಮಿಕ ದಿನಾಚರಣೆ ಕೂಡ ನಾವು ಅದನ್ನು ಒತ್ತಿ ಹೇಳ್ತಾ ಇದ್ದೀವಿ. ಈಗ ಹಲವಾರು ಕಡೆಯಿಂದ 12 ಗಂಟೆಗಳ ಕಾಲ ನೀವು ದುಡಿಬೇಕು ಅಂತ ಒಂದು ವಾದವನ್ನು ಮಂಡಿಸ್ತಾ ಇದ್ದಾರೆ. ಆ 12 ಗಂಟೆ 10 ಗಂಟೆಗಳ ಕಾಲ ದುಡಿಬೇಕು, 12 ಗಂಟೆಗಳ ಕಾಲ ದುಡಿಬೇಕು, ನೀವು OT ಟೈಮನ್ನು ದುಡಿಬೇಕು. ದುಡಿದು ಇಲ್ಲಿಯ ಈ ದೇಶದ ಕಾರ್ಪೊರೇಟ್ಗಳಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಲಾಭವನ್ನು ಕೊಡಿಸಬೇಕಾದಂಥ ಪರಿಸ್ಥಿತಿ ಕೇಂದ್ರ ಸರ್ಕಾರದ ಈ ಹೊಸ ಆ ಜಾರಿ.
ಗೋಷ್ಠಿಯಲ್ಲಿ ಅಂಗನವಾಡಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಜಮುನಾ, ಆಸ್ಪತ್ರೆ ನೌಕರರ ಸಂಘದ ಪ್ರಮುಖರಾದ ಅನುರಾಧ ಮತ್ತು ಗ್ರಾಮ ಪಂಚಾಯತ್ ನೌಕರರ ಸಂಘದ ಪಿ ವೆಂಕಟನಾಥ ಸ್ವಾಮಿ ಪಾಲ್ಗೊಂಡಿದ್ದರು.